ಗುಡಾರದ ಸಮೀಪಕ್ಕೂ ಉಪದ್ರವ ಬರಲಾರದು, ಕೇಡೇನು ನಿನಗೆಂದು ಸಂಭವಿಸದು ಮಗನೇ. ಹೇ, ಗುಡಾರದ ಸಮೀಪಕ್ಕೂ ಉಪದ್ರವ ಬರಲಾರದು, ಕೇಡೇನು ನಿನಗೆಂದು ಸಂಭವಿಸದು ಮಗನೇ. ಹೌದು ರೀ, ಗುಡಾರದ ಸಮೀಪಕ್ಕೂ ಉಪದ್ರವ ಬರಲಾರದು, ಯಾವ ಕೇಡು ಸಂಭವಿಸದು. ಯಾಕಂದ್ರೆ ಕರ್ತನನ್ನ ನಂಬಿರುವವರು ನಿರ್ಭಯವಾಗಿರುತ್ತಾರೆ. ಯಾಕಂದ್ರೆ ಕರ್ತನನ್ನ ನಂಬಿರುವವರು, ಆತನ ಮೇಲೆ ನಂಬಿಕೆ ಇಟ್ಟವರಿಗೆ ಆತನೇ ಆಶ್ರಯವಾಗಿರುವುದರಿಂದ, ಆತನೇ ಮಾರ್ಗ ನಡೆಸುವವರಾಗಿರುವುದರಿಂದ ನರಪ್ರಾಣಿಗಳು ಯಾರು ಯಾವುದೇ ಕಾರಣಕ್ಕೂ ಯಾವ ಕೇಡನ್ನ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನಾವು ಇಂದಿನ ದಿನಗಳಲ್ಲಿ ಗಮನಿಸಿದೀವಲ್ವಾ, ಯಾರು ನಮಗೆ ವಿರೋಧವಾಗಿ ಬಂದರೂ ಕೂಡ ದೇವರು ನಮ್ಮ ಕಡೆ ಇರುವಾಗ ನಮ್ಮನ್ನು ಎದುರಿಸುವವರು ಯಾರು? ನಮ್ಮನ್ನು ಎದುರಿಸುವವರು ಯಾರು ಎಂಬುದಾಗಿ ಕೇಳಿದಲ್ವಾ? ಅದೇ ಕರ್ತನು ಇವತ್ತಿನ ಬೆಳಗ್ಗೆ ಮಾತನಾಡ್ತಾ ಇದ್ದಾರೆ. ಅದೇ ಕರ್ತನ ವಾಕ್ಯ ಇವತ್ತು ನಿಮ್ಮೊಂದಿಗೆ ಮಾತನಾಡ್ತಾ ಇದೆ. ಏನ್ ಗೊತ್ತಾ? ಕರ್ತನ ವಾಕ್ಯ ಈ ರೀತಿಯಾಗಿ ಹೇಳ್ತದೆ. ಕೀರ್ತನೆಗಳ ಪುಸ್ತಕ ಐವತ್ತಾರನೇ ಅಧ್ಯಾಯ ಹನ್ನೊಂದನೇ ವಾಕ್ಯ, ದೇವರನ್ನ ನಂಬಿ ನಿರ್ಭಯದಿಂದಿರುವೆನು, ನರಪ್ರಾಣಿಗಳು ನನಗೆ ಮಾಡುವುದು ಏನು? ದೇವರನ್ನ ನಂಬಿ ನಿರ್ಭಯದಿಂದಿರುವೆನು, ನರಪ್ರಾಣಿಗಳು ನನಗೆ ಮಾಡುವುದು ಏನು? ಹಾಲೆಲೂಯಾ. ದೇವರ ವಾಕ್ಯ ಎಷ್ಟು ಸುಂದರವಾಗಿ ಹೇಳ್ತಾ ಇದೆ ನೋಡಿದ್ರ, ಗುಡಾರದ ಸಮೀಪಕ್ಕೂ ಉಪದ್ರವ ಬರಲಾರದು, ಯಾವ ಕೇಡು ಸಂಭವಿಸುವುದು ಎಂಬುದಾಗಿ ಹೇಳಿದ ಕರ್ತನು ನರಪ್ರಾಣಿಗಳು ನಿಮ್ಮ ಮನೆ ಬಾಗಿಲಿಗೆ ಬರದ ಹಾಗೆ, ವಿರೋಧಿಗಳು ನಿಮ್ಮನ್ನ ಸಮೀಪಿಸದ ಹಾಗೆ, ಶತ್ರು ನಿಮ್ಮ ಬೆನ್ನಟ್ಟಿ ಬರದ ಹಾಗೆ, ಕರ್ತನು ಫರೋಹನ ಸೈನ್ಯವನ್ನ ತಡೆದ ಹಾಗೆ ಈ ಮುಂಜಾನೆ ವೇಳೆಯಲ್ಲಿ ನಿಮಗೆ ವಿರೋಧವಾಗಿ ಎದ್ದಿರುವಂತಹ ಸೈನ್ಯವನ್ನ ತಡೀತಾ ಇದ್ದಾರೆ. ಶತ್ರುವಿನ ಕೋಟೆಗಳನ್ನ ಕೆಡುವಂತೆ ಮಾಡ್ತಾ ಇದ್ದಾರೆ. ನರಪ್ರಾಣಿಗಳು ನಮಗೆ ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ಯಾಕಂದ್ರೆ ಕರ್ತನನ್ನ ನಂಬಿ ನಿರ್ಭಯದಿಂದ ಇರುವಂತ ನಿಮಗೆ, ಯಾವ ಭಯವೂ ಇಲ್ಲದಂತ ಇರುವಂತ ನಿಮಗೆ, ನೀವು ಕರ್ತನನ್ನ ನಂಬುವುದಾದ್ರೆ ನಿಮಗೆ ಭಯವಿಲ್ಲ, ಯಾವ ದುಗುಡವಿಲ್ಲ, ಯಾವ ಚಿಂತೆ ಇಲ್ಲ, ಈ ನಿಮ್ಮ ಮುಖವು ಆಶಭಂಗಕ್ಕೆ ಒಳಗಾಗುವುದೇ ಇಲ್ಲ. ಕರ್ತ ನಿಮ್ಮನ್ನ ನಡೆಸಲಿಕ್ಕಿದ್ದಾರೆ. ಧೈರ್ಯವಾಗಿರ್ರಿ. ನೀವು ನಂಬಿರುವಂತದ್ದು ಸರ್ವಶಕ್ತನಾದ ದೇವರು, ಭೂಮಿಯ ಆಕಾಶಗಳನ್ನು ನಿರ್ಮಾಣ ಮಾಡಿರುವಂತಹ ದೇವರು. ಆತ ನಿಮಗೆ ಆಶ್ರಯ ಗಿರಿಯಾಗಿರುವುದರಿಂದ ನಿಮ್ಮನ್ನ ಎದುರಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಪ್ರಾರ್ಥನೆ ಮಾಡೋಣವ. ಕರ್ತನೇ, ಬೆಳಗಿನ ಸಮಯಕ್ಕಾಗಿ ಸ್ತೋತ್ರ. ಶತ್ರು ಪ್ರವಾಹದಂತೆ ಬಂದ್ರು, ಒಂದು ದಾರಿಯಿಂದ ಬಂದ್ರೆ ಏಳು ದಾರಿಯಾಗಿ ಓಡಿ ಹೋಗುವ ಎಂಬುದಾಗಿ ವಾಗ್ದಾನ ಮಾಡಿದ ಕರ್ತನೆ, ನಮ್ಮ ಜೀವಿತದಲ್ಲಿ ಎದುರಾದಂತಹ ಎಲ್ಲ ಶತ್ರುಗಳಿಂದ ಕೆಡವಿ ಹಾಕಿ ನಮಗೆ ಜಯವನ್ನು ಕೊಡುವ ಆತನು ಇವತ್ತು ಪ್ರತಿಯೊಬ್ಬರು ನಿನ್ನನ್ನು ನಂಬಿರುವವರು ನಿರ್ಭಯದಿಂದ ಇರುವ ಹಾಗೆ ಅವರಿಗೆ ತೋರಿಸಿಕೊಡ್ರಿ, ನಡೆಸಿರಿ, ಆಶೀರ್ವದಿಸಿರಿ. ಕರ್ತನೆ, ನಿನ್ನ ಮಕ್ಕಳನ್ನು ಆಶೀರ್ವದಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.